ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ದಕ್ಷ ದಕ್ಷ ಪ್ರಜಾಪತಿಯು ತನ್ನ ಪುತ್ರಿಯಾದ ಸತಿಯನ್ನು ಶಿವನಿಗೆ ಅರ್ಪಿಸುವ ಮೂಲಕ ಶಿವ ಶಿವೆಯರ ವಿವಾಹ ಮಹೋತ್ಸವವು ನಡೆಯುತ್ತಿದೆ. ಬ್ರಹ್ಮದೇವರು ಮುಂದುವರಿಸಿ ಹೇಳುತ್ತಾರೆ, ನಾರದನೇ, ಕನ್ಯಾದಾನವನ್ನು ಮಾಡಿ ದಕ್ಷನು ಭಗವಾನ್ ಶಂಕರನಿಗೆ ಅನೇಕ ರೀತಿಯ ಬಳುವಳಿಯನ್ನು ಕೊಟ್ಟನು. ಇದೆಲ್ಲವನ್ನು ಮಾಡಿ ಅವನು ಬಹಳ ಪ್ರಸನ್ನನಾದನು. ಮತ್ತೆ ಅವನು ಬ್ರಾಹ್ಮಣರಿಗೂ ನಾನಾ ರೀತಿಯ ಧನವನ್ನು ಹಂಚಿದನು. ಅನಂತರ ಲಕ್ಷ್ಮೀ ಸಹಿತ ಭಗವಾನ್ ವಿಷ್ಣುವು ಶಂಭುವಿನ ಬಳಿಗೆ ಬಂದು ಕೈಜೋಡಿಸಿಕೊಂಡು ನಿಂತುಕೊಂಡು ಹೀಗೆ ನುಡಿದನು. ದೇವದೇವ ಮಹಾದೇವನೇ, ದಯಾಸಾಗರನೇ, ಪ್ರಭುವೇ, ಅಯ್ಯ, ನೀನು ಸಮಸ್ತ ಜಗತ್ತಿನ ತಂದೆಯಾಗಿರುವೆ ಮತ್ತು ಸತೀದೇವಿಯು ಎಲ್ಲರಿಗೂ ತಾಯಿಯಾಗಿರುವಳು. ನೀವಿಬ್ಬರೂ ಸತ್ಪುರುಷರ ಕಲ್ಯಾಣ ಹಾಗೂ ದುಷ್ಟರ ದಮನಕ್ಕಾಗಿ ಸದಾ ಲೀಲಾಪೂರ್ವಕ ಅವತಾರವನ್ನು ಧರಿಸಿರುವಿರಿ. ಇದು ಸನಾತನ ಶ್ರುತಿಯ ಮಾತಾಗಿದೆ. ನೀಲ ಅಂಜನದಂತೆ ಶೋಭೆಯುಳ್ಳ ಸತಿಯೊಂದಿಗೆ ನಾನು ಅದಕ್ಕೆ ವಿರುದ್ಧವಾಗಿ ಲಕ್ಷ್ಮಿಯೊಂದಿಗೆ ಶೋಭಿಸುತ್ತಿರುವಂತೆ ನೀನು ಸತಿಯೊಂದಿಗೆ ಶೋಭಿಸುತ್ತಿರುವೆ. ಅರ್ಥಾತ್ ಸತಿಯು ನೀಲವರ್ಣಿ ಹಾಗೂ ನೀನು ಗೌರವರ್ಣನಾಗಿರುವೆ. ಅದಕ್ಕೆ ವಿರುದ್ಧವಾಗಿ ನಾನು ನೀಲವರ್ಣನು ಹಾಗೂ ಲಕ್ಷ್ಮಿಯು ಗೌರವರ್ಣಿಯೂ ಆಗಿದ್ದಾಳೆ. ನಾರದನೇ, ನಾನು ಸತೀದೇವಿಯ ಬಳಿಗೆ ಬಂದು ಗೃಹ್ಯ ಸೂತ್ರೋಕ್ತ ವಿಧಿಯಿಂದ ವಿಸ್ತಾರವಾಗಿ ಎಲ್ಲ ಅಗ್ನಿ ಕಾರ್ಯವನ್ನು ಮಾಡಿಸತೊಡಗಿದನು. ಆಚಾರ್ಯನಾದ ನನ್ನ ಹಾಗೂ ಬ್ರಾಹ್ಮಣರ ಆಜ್ಞೆಯಿಂದ ಶಿವೆ ಮತ್ತು ಶಿವನು ಹರ್ಷದೊಂದಿಗೆ ವಿಧಿವತ್ತಾಗಿ ಅಗ್ನಿಗೆ ಪ್ರದಕ್ಷಿಣೆ ಬಂದರು. ಆಗ ಅಲ್ಲಿ ಬಹಳ ಅದ್ಭುತವಾದ ಉತ್ಸವವನ್ನು ಆಚರಿಸಲಾಯಿತು. ಸಂಗೀತ ನರ್ತನದೊಂದಿಗೆ ಆಗುತ್ತಿರುವ ಈ ಆ ಉತ್ಸವವು ಎಲ್ಲರಿಗೂ ತುಂಬಾ ಸುಖಪ್ರದವಾಯಿತು. ಅನಂತರ ಭಗವಾನ್ ವಿಷ್ಣುವು ಹೇಳಿದನು, ಸದಾಶಿವನೇ, ನಾನು ನಿನ್ನ ಆಜ್ಞೆಯಿಂದ ಇಲ್ಲಿ ಶಿವತತ್ವವನ್ನು ವರ್ಣಿಸುವೆನು. ಸಮಸ್ತ ದೇವತೆಗಳು ಹಾಗೂ ಇತರ ಮುನಿಗಳು ತಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ ಈ ವಿಷಯವನ್ನು ಕೇಳಿರಿ. ಭಗವಂತನೇ, ನೀನು ಪ್ರಧಾನ ಮತ್ತು ಅಪ್ರಧಾನ, ಅಂದರೆ ಪ್ರಕೃತಿ ಮತ್ತು ಅದರಿಂದ ಅತೀತನಾಗಿರುವೆ. ನಿನ್ನ ಅನೇಕ ಭಾಗಗಳಿವೆ. ಹೀಗಿದ್ದರೂ ನೀನು ಭಾಗರಹಿತನಾಗಿರುವೆ. ಜ್ಯೋತಿರ್ಮಯ ಸ್ವರೂಪವುಳ್ಳ ಪರಮೇಶ್ವರನಾದ ನಿನ್ನದೇ ನಾವು ಮೂವರು ಅಂಶರಾಗಿದ್ದೇವೆ.
ನೀನು ಯಾರು, ನಾನಾರು ಮತ್ತು ಬ್ರಹ್ಮನು ಯಾರು? ಪರಮಾತ್ಮನಾದ ನಿನ್ನದೇ ಈ ಮೂರು ಅಂಶರಾಗಿದ್ದೇವೆ. ಇವರು ಸೃಷ್ಟಿ, ಪಾಲನೆ, ಸಂಹಾರ ಮಾಡುವ ಕಾರಣ ಒಬ್ಬರಿಂದ ಒಬ್ಬರು ಭಿನ್ನರಾಗಿ ಕಂಡುಬರುತ್ತಿದ್ದೇವೆ. ನೀನು ನಿನ್ನ ಸ್ವರೂಪವನ್ನು ಚಿಂತಿಸು. ನೀನು ಸ್ವತಃ ಲೀಲೆಯಿಂದಲೇ ಶರೀರವನ್ನು ಧರಿಸಿರುವೆ. ನೀನು ನಿರ್ಗುಣ ಬ್ರಹ್ಮರೂಪದಿಂದ ಏಕನಾಗಿರುವೆ. ನೀನೇ ಸಗುಣ ಬ್ರಹ್ಮನಾಗಿರುವೆ. ಬ್ರಹ್ಮ, ವಿಷ್ಣು, ರುದ್ರರಾದ ನಾವು ಮೂವರು ನಿನ್ನ ಅಂಶರಾಗಿದ್ದೇವೆ. ಒಂದೇ ಶರೀರದ ಭಿನ್ನ ಭಿನ್ನ ಅವಯವ, ತಲೆ, ಕತ್ತು ಮುಂತಾದವು ಹೆಸರನ್ನು ಪಡೆದಿದ್ದರೂ ಆ ಶರೀರದಿಂದ ಹೇಗೆ ಭಿನ್ನವಾಗಿರುವುದಿಲ್ಲವೋ ಹಾಗೆಯೇ ಮೂರು ಅಂಶರಾದ ನಾವು ಪರಮೇಶ್ವರನಾದ ನಿನ್ನ ಅಂಗಗಳೇ ಆಗಿರುವೆವು. ನೀನು ಜ್ಯೋತಿರ್ಮಯ ಆಕಾಶದಂತೆ ಸಮಾನ ಸರ್ವವ್ಯಾಪಿ ಹಾಗೂ ನಿರ್ಲೇಪ, ಸ್ವತಃ ತನ್ನ ಧಾಮ, ಪುರಾಣ, ಕೂಟಸ್ಥ, ಅವ್ಯಕ್ತ, ಅನಂತ, ನಿತ್ಯ ಹಾಗೂ ದೀರ್ಘಾದಿ ವಿಶೇಷಣಗಳಿಂದ ರಹಿತನಾದ ನಿರ್ವಿಶೇಷ ಬ್ರಹ್ಮನೇ ಆದ ಶಿವನಾಗಿರುವೆ. ಆದ್ದರಿಂದ ನೀನೇ ಎಲ್ಲವೂ ಆಗಿರುವೆ. ಬ್ರಹ್ಮದೇವರು ಹೇಳುತ್ತಾರೆ, ಮುನೀಶ್ವರನೇ, ಭಗವಾನ್ ವಿಷ್ಣುವಿನ ಈ ಮಾತನ್ನು ಕೇಳಿ ಮಹಾದೇವನು ಬಹಳ ಪ್ರಸನ್ನನಾದನು. ಅನಂತರ ಆ ವಿವಾಹ ಯಜ್ಞದ ಸ್ವಾಮಿ ಯಜಮಾನನಾದ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಲೌಕಿಕ ಗತಿಯ ಆಶ್ರಯವನ್ನು ಪಡೆದು ಕೈಜೋಡಿಸಿಕೊಂಡು ನಿಂತಿರುವ ಬ್ರಹ್ಮನಾದ ನನ್ನಲ್ಲಿ ಪ್ರೇಮಪೂರ್ವಕವಾಗಿ ಹೇಳಿದನು. ಶಿವನು ಹೇಳುವನು, ಬ್ರಹ್ಮನೇ, ನೀನು ವಿವಾಹ ಕಾರ್ಯವೆಲ್ಲವನ್ನು ಚೆನ್ನಾಗಿ ನಡೆಸಿಕೊಟ್ಟೆ. ಈಗ ನಾನು ಪ್ರಸನ್ನನಾಗಿರುವೆನು. ನೀನು ನನ್ನ ಆಚಾರ್ಯನಾಗಿರುವೆ. ನಿನಗೆ ಯಾವ ದಕ್ಷಿಣೆ ಕೊಡಲಿ ಹೇಳು. ಸುರಜ್ಯೇಷ್ಠನೇ, ನೀನು ಆ ದಕ್ಷಿಣೆಯನ್ನು ಕೇಳು. ಮಹಾನುಭಾವನೆ, ಅದು ಅತ್ಯಂತ ದುರ್ಲಭವಾಗಿದ್ದರೂ ಅದನ್ನು ಬೇಗನೆ ಹೇಳಿರಿ. ನಿನಗೆ ಕೊಡದಿರುವಂತಹುದು ಯಾವುದು ನನ್ನ ಬಳಿ ಇಲ್ಲ. ಮುನಿಯೇ, ಭಗವಾನ್ ಶಂಕರನ ಈ ವಚನವನ್ನು ಕೇಳಿ ನಾನು ಕೈಜೋಡಿಸಿಕೊಂಡು ವಿನೀತನಾಗಿ ಅವನಿಗೆ ಪುನಃ ಪುನಃ ನಮಸ್ಕರಿಸುತ್ತಾ ಹೇಳಿದೆನು. ದೇವೇಶನೇ, ಮಹೇಶ್ವರನೇ, ನೀನು ಪ್ರಸನ್ನನಾಗಿದ್ದರೆ, ನಾನು ವರವನ್ನು ಪಡೆಯಲು ಯೋಗ್ಯನಾಗಿದ್ದರೆ, ನಾನು ಸಂತೋಷದಿಂದ ಹೇಳುವ ಮಾತನ್ನು ನೀನು ಪೂರ್ಣಗೊಳಿಸು. ಮಹಾದೇವನೇ, ನೀನು ಇದೇ ರೂಪದಿಂದ ಈ ವೇದಿಯಲ್ಲಿ ಸದಾಕಾಲ ವಿರಾಜಿಸುತ್ತಿರು. ಅದರಿಂದ ನಿನ್ನ ದರ್ಶನದಿಂದ ಮನುಷ್ಯರ ಪಾಪಗಳು ತೊಳೆದು ಹೋಗುವವು. ಚಂದ್ರಶೇಖರನೇ, ನಿನ್ನ ಸಾನ್ನಿಧ್ಯವಿರುವುದರಿಂದ ನಾನು ಈ ವೇದಿಯ ಸಮೀಪದಲ್ಲಿ ಆಶ್ರಮವನ್ನು ಮಾಡಿಕೊಂಡು ತಪಸ್ಸು ಮಾಡುವೆನು. ಇದೇ ನನ್ನ ಅಭಿಲಾಷೆಯಾಗಿದೆ.
ಚೈತ್ರ ಶುಕ್ಲ ತ್ರಯೋದಶಿ ಪೂರ್ವ ಫಾಲ್ಗುಣಿ ನಕ್ಷತ್ರದ ಭಾನುವಾರದಂದು ಈ ಭೂತಳದಲ್ಲಿ ಭಕ್ತಿಭಾವದಿಂದ ನಿನ್ನ ದರ್ಶನ ಮಾಡುವ ಮನುಷ್ಯನ ಪಾಪಗಳೆಲ್ಲವೂ ನಾಶವಾಗುವವು, ವಿಪುಲ ಪುಣ್ಯದ ವೃದ್ಧಿಯಾಗುವುದು ಹಾಗೂ ಸಮಸ್ತ ರೋಗಗಳು ಸಮೂಲವಾಗಿ ನಾಶವಾಗಿ ಹೋಗುವವು. ದುರ್ಭಾಗ್ಯಳಾದ ನಾರಿಯು ವಂಧ್ಯ, ಕುರುಡಿ ಅಥವಾ ರೂಪಹೀನಳಾಗಿದ್ದರೂ ಅವಳು ನಿನ್ನ ದರ್ಶನ ಮಾತ್ರದಿಂದಲೇ ಖಂಡಿತವಾಗಿ ನಿರ್ದೋಷಳಾಗುವಳು. ನನ್ನ ಈ ಮಾತು ಅವನ ಅಂದರೆ ಶಿವನ ಆತ್ಮಕ್ಕೆ ಸುಖ ಕೊಡುವಂತಹುದಾಗಿತ್ತು. ಇದನ್ನು ಕೇಳಿ ಭಗವಾನ್ ಶಿವನು ಪ್ರಸನ್ನಚಿತ್ತನಾಗಿ ಹೇಳಿದನು, ವಿಧಾತನೇ, ಹಾಗೆಯೇ ಆಗಲಿ. ನೀನು ಹೇಳಿರುವುದರಿಂದ ನಾನು ಸಮಸ್ತ ಜಗತ್ತಿನ ಹಿತಕ್ಕಾಗಿ ನನ್ನ ಪತ್ನಿ ಸತಿಯೊಂದಿಗೆ ಈ ವೇದಿಯಲ್ಲಿ ಸುಸ್ಥಿರ ಭಾವದಿಂದ ಸ್ಥಿತನಾಗಿರುವೆನು. ಹೀಗೆ ಹೇಳಿ ಪತ್ನಿ ಸಹಿತ ಭಗವಾನ್ ಶಿವನು ತನ್ನ ಅಂಶರೂಪವಾದ ಮೂರ್ತಿಯನ್ನು ಪ್ರಕಟಿಸಿ ವೇದಿಯ ಮಧ್ಯಭಾಗದಲ್ಲಿ ವಿರಾಜಮಾನನಾದನು. ಅನಂತರ ಸ್ವಜನರ ಮೇಲೆ ಸ್ನೇಹವನ್ನಿಡುವ ಪರಮೇಶ್ವರ ಶಂಕರನು ದಕ್ಷನಿಂದ ಬೀಳ್ಕೊಂಡು ತನ್ನ ಪತ್ನಿ ಸತಿಯೊಂದಿಗೆ ಕೈಲಾಸಕ್ಕೆ ಹೊರಟನು. ಆಗ ಉತ್ತಮ ಬುದ್ಧಿಯುಳ್ಳ ದಕ್ಷನು ವಿನಯದಿಂದ ತಲೆಬಾಗಿಸಿ ಕೈಜೋಡಿಸಿಕೊಂಡು ಭಗವಾನ್ ವೃಷಭಧ್ವಜನನ್ನು ಭಕ್ತಿಯಿಂದ ಸ್ತುತಿಸಿದನು. ಮತ್ತೆ ಶ್ರೀ ವಿಷ್ಣುವೇ ಮೊದಲಾದ ಸಮಸ್ತ ದೇವತೆಗಳು, ಮುನಿಗಳು, ಶಿವಗಣಗಳು ನಮಸ್ಕಾರ ಪೂರ್ವಕ ನಾನಾ ರೀತಿಯಿಂದ ಸ್ತುತಿಸಿ ಬಹಳ ಆನಂದದಿಂದ ಜಯ ಜಯಕಾರವನ್ನು ಮಾಡಿದರು. ಅನಂತರ ದಕ್ಷನ ಆಜ್ಞೆಯಿಂದ ಶಿವನು ಸಂತೋಷವಾಗಿ ಸತಿಯನ್ನು ವೃಷಭನ ಬೆನ್ನ ಮೇಲೆ ಕುಳ್ಳಿರಿಸಿ ತಾನು ಆರೂಢನಾಗಿ ಆ ಪ್ರಭುವು ಹಿಮಾಲಯದ ಕಡೆಗೆ ಹೊರಟನು. ಭಗವಾನ್ ಶಂಕರನ ಪಕ್ಕದಲ್ಲಿ ಕುಳಿತಿರುವ ಸುಂದರ ಹಲ್ಲುಗಳುಳ್ಳ ಮನೋಹರವಾಗಿ ನಗುವ ಸತಿಯು ತನ್ನ ನೀಲ ಶ್ಯಾಮ ವರ್ಣದ ಕಾರಣ ಚಂದ್ರನಲ್ಲಿರುವ ನೀಲಿ ರೇಖೆಯಂತೆ ಶೋಭಿಸುತ್ತಿದ್ದಳು. ಆಗ ಆ ನವದಂಪತಿಗಳ ಶೋಭೆಯನ್ನು ನೋಡಿ ಶ್ರೀ ವಿಷ್ಣುವೇ ಮೊದಲಾದ ಸಮಸ್ತ ದೇವತೆಗಳು, ಮರೀಚಿಯೇ ಆದ ಮಹರ್ಷಿಗಳು ಹಾಗೂ ಇತರರು ಅಲುಗಾಡದೆ ತಟಸ್ಥರಾಗಿ ನಿಂತುಬಿಟ್ಟರು. ಆಗ ದಕ್ಷನು ಮೋಹಿತನಾದನು. ಅನಂತರ ಕೆಲವರು ವಾದ್ಯಗಳನ್ನು ನುಡಿಸತೊಡಗಿದರು, ಇನ್ನು ಕೆಲವರು ಮಧುರ ಸ್ವರದಿಂದ ಹಾಡತೊಡಗಿದರು. ಎಷ್ಟೋ ಜನರು ಸಂತೋಷದಿಂದ ಶಿವನ ಕಲ್ಯಾಣಮಯ ಉಜ್ವಲ ಯಶಸ್ಸನ್ನು ಹಾಡುತ್ತಾ ಅವನ ಹಿಂದೆ ಹಿಂದೆ ನಡೆಯುತ್ತಿದ್ದರು. ಭಗವಾನ್ ಶಂಕರನು ದಾರಿ ಮಧ್ಯದಿಂದಲೇ ದಕ್ಷನನ್ನು ಪ್ರಸನ್ನತೆಯಿಂದ ಹಿಂದಕ್ಕೆ ಕಳಿಸಿಕೊಟ್ಟನು ಹಾಗೂ ಸ್ವತಃ ಪ್ರೇಮಾಕುಲನಾಗಿ ಪ್ರಮಥ ಗಣಗಳೊಂದಿಗೆ ತನ್ನ ಧಾಮಕ್ಕೆ ತಲುಪಿದನು. ಭಗವಾನ್ ಶಿವನು ವಿಷ್ಣುವೇ ಆದಿ ದೇವತೆಗಳನ್ನು ಬೀಳ್ಕೊಟ್ಟರು. ಅವರು ಬಹಳ ಪ್ರಸನ್ನತೆಯಿಂದ ಮತ್ತು ಭಕ್ತಿಯೊಂದಿಗೆ ಪುನಃ ಅವನೊಂದಿಗೆ ನಡೆದರು. ಆ ಎಲ್ಲ ದೇವತೆಗಳೊಂದಿಗೆ, ಪ್ರಮಥ ಗಣಗಳೊಂದಿಗೆ ಹಾಗೂ ಪತ್ನಿಯಾದ ಸತಿಯೊಂದಿಗೆ ಹರ್ಷ ತುಂಬಿದ ಶಂಭುವು ಹಿಮಾಲಯ ಪರ್ವತದಲ್ಲಿ ಶೋಭಿಸುವ ಕೈಲಾಸಧಾಮಕ್ಕೆ ತಲುಪಿದನು.
ಅಲ್ಲಿಗೆ ಹೋಗಿ ಅವನು ದೇವತೆಗಳನ್ನು, ಮುನಿಗಳನ್ನು ಹಾಗೂ ಇತರ ಜನರನ್ನು ಬಹಳ ಆದರ ಸತ್ಕಾರ ಮಾಡಿ ಸಂತೋಷದಿಂದ ಅವರನ್ನು ಬೀಳ್ಕೊಟ್ಟನು. ಶಂಭುವಿನ ಅಪ್ಪಣೆಯನ್ನು ಪಡೆದು ಆ ವಿಷ್ಣುವೇ ಆದಿ ಎಲ್ಲ ದೇವತೆಗಳು ಮುನಿಗಳು ನಮಸ್ಕಾರ ಮತ್ತು ಸ್ತುತಿಯನ್ನು ಮಾಡಿ ಪ್ರಸನ್ನ ಮುಖಗಳಿಂದ ತಮ್ಮ ತಮ್ಮ ಧಾಮಕ್ಕೆ ಹೊರಟು ಹೋದರು. ಸದಾಶಿವನನ್ನು ಚಿಂತಿಸುವ ಭಗವಾನ್ ಶಿವನೂ ಕೂಡ ಅತ್ಯಂತ ಆನಂದಿತನಾಗಿ ಹಿಮಾಲಯದ ಶಿಖರದಲ್ಲಿ ನೆಲೆಸಿ ತನ್ನ ಪತ್ನಿ ದಕ್ಷಕನ್ಯೆ ಸತಿಯೊಂದಿಗೆ ವಿಹರಿಸತೊಡಗಿದನು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ಹಿಂದೆ ಸ್ವಯಂಭುವ ಮನ್ವಂತರದಲ್ಲಿ ಭಗವಾನ್ ಶಂಕರ ಮತ್ತು ಸತಿಯ ವಿವಾಹವು ಹೇಗಾಯಿತೆಂಬ ಎಲ್ಲ ವೃತ್ತಾಂತವನ್ನು ನಾನು ನಿಮಗೆ ಹೇಳಿದೆ. ಯಾರು ವಿವಾಹ ಕಾಲದಲ್ಲಿ, ಯಜ್ಞದಲ್ಲಿ ಅಥವಾ ಯಾವುದೇ ಶುಭ ಕಾರ್ಯದ ಪ್ರಾರಂಭದಲ್ಲಿ ಭಗವಾನ್ ಶಂಕರನ ಪೂಜೆ ಮಾಡಿ ಶಾಂತ ಚಿತ್ತದಿಂದ ಈ ಕಥೆಯನ್ನು ಕೇಳುವರು, ಅವರ ಕರ್ಮಗಳೆಲ್ಲವೂ ಹಾಗೂ ವೈವಾಹಿಕ ಆಯೋಜನ ಯಾವುದೇ ವಿಘ್ನಗಳಿಲ್ಲದೆ ಪೂರ್ಣವಾಗುವುದು ಮತ್ತು ಇತರ ಶುಭಕರ್ಮವೂ ಕೂಡ ಸದಾ ನಿರ್ವಿಘ್ನವಾಗಿ ನಡೆಯುವವು. ಈ ಶುಭ ಆಖ್ಯಾನವನ್ನು ಪ್ರೇಮಪೂರ್ವಕವಾಗಿ ಕೇಳಿ ವಿವಾಹವಾಗುವ ಕನ್ಯೆಯು ಕೂಡ ಸುಖ, ಸೌಭಾಗ್ಯ, ಸುಶೀಲತೆ, ಸದಾಚಾರ ಮುಂತಾದ ಸದ್ಗುಣಗಳಿಂದ ಸಂಪನ್ನಳಾಗಿ ಸಾಧ್ವಿಯೂ ಪುತ್ರವತಿಯೂ ಆಗುವಳು. ಈ ರೀತಿಯಾಗಿ ಶಿವ ಶಿವೆಯರು ಒಂದಾಗಿ ಕೈಲಾಸ ಪರ್ವತದಲ್ಲಿ ನೆಲೆಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.